ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮ್ಮ ಮುಂದೆ ಒಂದು ಮ್ಯಾಜಿಕ್ ಆಗಿರುವ ಹೇರ್ ಆಯಿಲ್ನ ತರ್ತಾ ಇದ್ದೀನಿ. ಅಂದರೆ ನಾನೇ ಮನೆಯಲ್ಲಿ ಹೇರ್ ಆಯಿಲ್ ತಯಾರು ಮಾಡ್ಕೋತಾ ಇದ್ದೀನಿ. ನಾನು ಮುಂಚೆನೂ ಸಹ ನನಗೆ ನಾನೇ ಹೇರ್ ಆಯಿಲ್ ಮಾಡ್ಕೊಂಡು ಹಾಕೋತಾ ಇದ್ದೆ. ಬಟ್ ಆವಾಗ ನನ್ನ ಕೂದಲು ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಬೆಳೀತಾ ಇತ್ತು. ಸೊ ಇವಾಗ ಒಂದು 2 ಮಂತ್ಸಿಂದ ನನ್ನ ಹೇರ್ ಆಯಿಲ್ ಖಾಲಿ ಆಗಿತ್ತು. ಸೊ ಹಾಗಾಗಿ ಆನ್ಲೈನಿಂದ ತರಿಸ್ಕೊಂಡ ಆಯಿಲ್ನ ಹಾಕಿ ನನ್ನ ಕೂದಲನ್ನೆಲ್ಲ ನಾನು ಕೆಡಿಸ್ಕೊಂಡೆ. ಇವಾಗಲೂ ಸಹ ನನಗೆ ಈ ರೀತಿ ಮಾಡಿದ್ರೆ ಹೇರ್ ಫಾಲ್ ಆಗ್ತಾನೇ ಇದೆ. ಅದು ಇನ್ನೂ ಕಂಟ್ರೋಲಿಗೆ ಬರಲಿಲ್ಲ. ಅದು ಕಂಟ್ರೋಲ್ ಆಗಬೇಕು ಅಂತಂದರೆ ಈ ಆಯಿಲ್ನ ನಾನು ಹಚ್ಚಬೇಕು. 1 ವೀಕ್ 10 ಡೇಸ್ ಬೇಕು. ಅದಾದಮೇಲೆ ಕ್ರಮೇಣ ಅದು ಕಡಿಮೆ ಆಗುತ್ತಾ ಹೋಗುತ್ತೆ. ಬಟ್ ಇನ್ನೊಂದು ವಿಡಿಯೋ ಮಾಡೋಕ್ಕಿಂತ ಮುಂಚೆ ನಾನು ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕು. ನಾನು 3-4 ಡೇಸ್ ಬ್ಯಾಕ್ ಒಂದು ಆಯಿಲ್ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದೆ. ಅಂದರೆ ಆನ್ಲೈನಿಂದ ನಾನು ಹೇರ್ ಆಯಿಲ್ ತೊಗೊಂಡು ನಾನು ಯಾವ ರೀತಿ ಎಲ್ಲ ಹೇರ್ ಲಾಸ್ ಮಾಡಿಕೊಂಡೆ ಮತ್ತು ಯಾವ ರೀತಿ ನನಗೆ ಹೇರ್ ಫಾಲ್ ಆಗ್ತಾ ಇತ್ತು ಅಂತೆಲ್ಲ ನಾನು ನಿಮಗೆ ತಿಳಿಸಿದೆ. ಸೊ ನನಗೆ 3-4 ಡೇಸ್ ಬ್ಯಾಕ್ ವಿಡಿಯೋ ನೋಡಿ ಅದರಲ್ಲಿ ಗೊತ್ತಾಗುತ್ತೆ ನನ್ನ ಕೂದಲು ತುಂಬಾ ಉದ್ದ ಇತ್ತು. ಓಕೆನಾ, ಇಲ್ಲಿ ತನಕ ಇತ್ತು ನನ್ನ ಕೂದಲು. ಇವಾಗ ನೋಡಿ ಇಷ್ಟು ಇಷ್ಟಿದೆ. ನಿನ್ನೆ ತಾನೇ ಹೋಗಿ ಹೇರ್ ಕಟ್ ಮಾಡಿಸ್ಕೊ ಬಂದೆ. ತುಂಬಾನೇ ಹೇರ್ ಫಾಲ್ ಆಗ್ತಾ ಇತ್ತು. ಫಸ್ಟ್ಲೇ ನನ್ನ ಕೂದಲು ತುಂಬ ತಿನ್ನಾಗ್ಬಿಟ್ಟಿತ್ತು. ಸೊ ಆ ತಿನ್ನಾಗಿರೋದು ಹೇರ್ ಫಾಲ್ಗೂ ತುಂಬಾನೇ ವರ್ಸ್ಟಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಏನಿದ್ರು ಇವಾಗ ನಾನು ಆಯಿಲ್ ಮಾಡಿ ಹಚ್ತಾ ಇದ್ದೀನಲ್ವಾ, ಸೊ ಅದು ರೂಟಿಂದಾನೇ ಸ್ಟ್ರಾಂಗ್ ಆಗಿ ರೀಗ್ರೋತ್ ಆಗಿ ಇನ್ನೂ ಸ್ಟ್ರಾಂಗ್ ಆಗಿ ಬರಲಿ ಅಂತ ಹೇಳ್ಬಿಟ್ಟು ಹೇರ್ ಕಟ್ ಸ್ವಲ್ಪ ಮಾಡಿಸಿದೆ. ಸ್ವಲ್ಪ ಮಾಡಿ ಅಂತಂದ್ರೆ ಅವ್ರು ತುಂಬಾನೇ ಮಾಡ್ಬಿಟ್ರು, ಬೇಜಾರಾಗ್ತಿದೆ. ಬಟ್ ಇವಾಗ ಬೆಟರ್, ಲಾಂಗ್ ಹೇರ್ ಇರುವಾಗ ಸ್ವಲ್ಪ ತಿನ್ನ ಕಾಣಿಸ್ತಾ ಇತ್ತು. ಇವಾಗ ಸ್ವಲ್ಪ ಹೇರ್ ಕಟ್ ಮಾಡಿದ್ರಿಂದ ಸ್ವಲ್ಪ ತಿಕ್ಕಾಗಿ ಕಾಣಿಸ್ತಾ ಇದೆ. ಮತ್ತೆ ಈ ಆಯಿಲ್ ಹಚ್ಚೋದ್ರಿಂದ ನಮಗೆ ರೀಗ್ರೋತ್ ಚೆನ್ನಾಗಿ ಆಗಿ ರೂಟ್ ಎಲ್ಲ ಸ್ಟ್ರಾಂಗ್ ಆಗಿಬಿಟ್ಟು ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಸೊ ಹಾಗಾಗಿ ನಾನು ಹೇರ್ ಕಟ್ ನಿನ್ನೆ ಮಾಡಿಸ್ಕೊ ಬಂದೆ. ತುಂಬಾನೇ ಬೇಜಾರಾಗ್ತಿದೆ, ಏನಕ್ಕಂದ್ರೆ ನನ್ನ ಕೂದಲು ಅಂದ್ರೆ ತುಂಬಾನೇ ಇಷ್ಟ. ಸೊ ಮತ್ತೆ ನಾನು ಅಷ್ಟು ಉದ್ದ ಹೇರ್ ಪಡೀಲಿಕ್ಕೆ ಇನ್ನೂ 3 to 4 month ನಾನು ವೆಯ್ಟ್ ಮಾಡಬೇಕು. ಅದೊಂದು ಬೇಜಾರಿದೆ ನನಗೆ. ಸೊ ಅದಕ್ಕೋಸ್ಕರ ಆನ್ಲೈನ್ ಆಯಿಲ್ ಅಲ್ಲಿ ಇಲ್ಲಿ ತೋರಿಸ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಯಿಲ್ಗಳು ಅದು ಇದು ಬರ್ತಾ ಇದೆ. ಅದಕ್ಕೆಲ್ಲ ನೀವು ಯಾಮಾರಬೇಡಿ. ಸೊ ಅದಕ್ಕಿಂತ ಮನೆಯಲ್ಲೇ ಸಿಗುವಂಥ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಯಾವ ರೀತಿ ಆಯಿಲ್ ತಯಾರು ಮಾಡಬಹುದು ಅಂತ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಜಾಸ್ತಿ ಲೇಟ್ ಮಾಡೋದು ಬೇಡ, ಬನ್ನಿ ನೋಡ್ಕೊ ಬರೋಣ.
ನಾನು ಆಯಿಲ್ ತಯಾರು ಮಾಡಲು ಇಷ್ಟೊಂದು ಇಂಗ್ರೀಡಿಯೆಂಟ್ಸನ್ನ ಇವತ್ತು ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿ ಬೇಕಾದರೆ ನೀವು ಯೂಸ್ ಮಾಡ್ಬೋದು, ಇಲ್ಲಾಂತಂದರೆ ಇದಕ್ಕಿಂತ ಕಡಿಮೆ ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ನನಗೆ ಎಷ್ಟು ಬೇಕೋ ಅಷ್ಟು ನಾನು ತೊಗೊಂಡಿದ್ದೀನಿ. ಮೊದಲನೇದಾಗಿ ನಾನು 1 ಲೀಟರ್ ಕೋಕೋನಟ್ ಆಯಿಲ್ ತೊಗೊಂಡಿದ್ದೀನಿ. ಕೋಕೋನಟ್ ಆಯಿಲ್ ಅಂತಂದರೆ ಪ್ಯೂರ್ ಆಗಿರೋ ಕೋಕೋನಟ್ ಆಯಿಲ್ ಇದು. ಇಷ್ಟು ದಿನ ನಾನು ಪ್ಯಾರಾಚೂಟ್ ಆಯಿಲಲ್ಲೇ ನಾನು ಮಾಡ್ತಾಯಿದ್ದೆ. ಬಟ್ ಇವತ್ತು ನಾನು ಪ್ಯೂರ್ ಆಗಿರೋದೇ ನನಗೆ ಸಿಕ್ತು. ನಮ್ಮ ಮನೆ ಹತ್ರನೇ ಆಯಿಲ್ ಮಾಡೋ ಮಿಲ್ ಇದೆ. ಅಂದರೆ ಎಲ್ಲ ಥರ ಆಯಿಲ್ ಅವರು ತಯಾರು ಮಾಡ್ತಾರೆ. ಸೊ ಹಾಗಾಗಿ 1 ಲೀಟರ್ ಪ್ಯೂರ್ ಆಗಿರೋ ಕೋಕೋನಟ್ ಆಯಿಲ್ ತೊಗೊಂಡಿದ್ದೀನಿ. ಅದರ ಜೊತೆಗೆ ನಾನು ಬೇವಿನ ಆಯಿಲ್, ನೀಮ್ ಆಯಿಲ್ ಅಂತ ಹೇಳ್ತಾರಲ್ಲ, ಸೊ ಇದನ್ನು ತೊಗೊಂಡಿದ್ದೀನಿ. ಅಂದರೆ ನೀವು ಬೇವಿನ ಸೊಪ್ಪು ಸಿಕ್ಕಿದ್ರೆ ನೀವು ಬೇವಿನ ಸೊಪ್ಪನ್ನೇ ನೀವು ಹಾಕೋಬೋದು. ನನಗೆ ಇಲ್ಲಿ ಎಲ್ಲೂ ನಿಯರ್ ಬೈ ಸಿಗಲಿಲ್ಲ, ಸೊ ಹಾಗಾಗಿ ನೀಮ್ ಆಯಿಲ್ ಅಲ್ಲೇ ಪ್ಯೂರ್ ಆಗಿ ನನಗೆ ಸಿಕ್ತು. ಸೊ ಇದನ್ನು ತೊಗೊಂಡಿದ್ದೀನಿ. ಇದು 100 ml ನಾನು ತೊಗೊಂಡಿದ್ದೀನಿ ನೀಮ್ ಆಯಿಲ್. ಅದ್ರ ಜೊತೆಗೆ ಕ್ಯಾಸ್ಟ್ರ್ ಆಯಿಲ್ ತೊಗೊಂಡಿದ್ದೀನಿ ನಾನು. ಕ್ಯಾಸ್ಟ್ರ್ ಆಯಿಲ್ ಅಂತಂದರೆ ನಾನು ಇಷ್ಟೊಂದು ಕ್ಯಾಸ್ಟ್ರ್ ಆಯಿಲ್ ಹಾಕಲ್ಲ, ಇದರಲ್ಲಿ ಸ್ವಲ್ಪನೇ ಸ್ವಲ್ಪ ಕ್ಯಾಸ್ಟ್ರ್ ಆಯಿಲ್ ಹಾಕ್ತೀನಿ. ಇದು ಸಹ ಪ್ಯೂರ್ ಆದ ಕ್ಯಾಸ್ಟ್ರ್ ಆಯಿಲ್. ಸೊ ಇದರಲ್ಲಿ ಒಂದು ಕಾಲು ಭಾಗ ತಗೊಂಡು ಹಾಕೋತೀನಿ ನಾನು. ಬೇಕು ಅಂತಂದರೆ ಹಾಕೋಬೋದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಬೋದು ನೀವು. ಇದರ ಜೊತೆಗೆ ನೋಡಿ ಮೆಂತೆಕಾಳು ತೊಗೊಂಡಿದ್ದೀನಿ ನಾನು. 1 ಲೀಟ್ರ್ ಎಣ್ಣೆಗೆ ಇಷ್ಟಿಷ್ಟು ಕ್ವಾಂಟಿಟಿ ಅಂತ ಏನು ತೊಗೊಳ್ಳಿಲ್ಲ, ಮೆಜರ್ಮೆಂಟ್ ಪ್ರಕಾರ ನಾನು ಏನು ಹಾಕಲಿಲ್ಲ. ನನಗೆ ಏನು ಎಷ್ಟು ಬೇಕೋ ಅಷ್ಟು ತೊಗೊಂಡು ಹಾಕ್ಕೊಂಡಿದ್ದೀನಿ. ಇದು ಜಾಸ್ತಿ ಆದರೂ ತೊಂದರೆ ಇಲ್ಲ, ಕಡಿಮೆ ಆದರೂ ತೊಂದರೆ ಇಲ್ಲ. ಇದರಿಂದ ಯಾವುದೇ ಥರದ್ದು ನಿಮಗೆ ಸೈಡ್ ಎಫೆಕ್ಟ್ ಇಲ್ಲ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಹಾಕೋಬೋದು. ಮೆಂತೆಕಾಳು ತೊಗೊಂಡಿದ್ದೀನಿ. ಮೆಂತೆಕಾಳು ಆದಮೇಲೆ ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಯಾರಿಗೆಲ್ಲ ಕೂದಲು ತುಂಬ ರಫ್ ಆಗಿದೆ, ಸ್ಮೂತಿ ಹೇರ್ ಬೇಕು, ತುಂಬ ಸಾಫ್ಟಾಗಿ ಬೇಕು ಅಂತ ಅನ್ನೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಡ್ಯಾಂಡ್ರಫ್ ಎಲ್ಲ ಜಾಸ್ತಿ ಇದ್ದರೆ ಇದು ತುಂಬಾ ಯೂಸ್ ಆಗುತ್ತೆ. ಸೊ ನೆಲ್ಲಿಕಾಯಿಯು ಅಷ್ಟೇ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದಾದರೂ ಹಾಕೋಬೋದು, ಎರಡಾದರೂ ಹಾಕೋಬೋದು, ಮೂರಾದರೂ ಹಾಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಇಷ್ಟೇ ಹಾಕೋಬೇಕು ಅಂತ ಏನಿಲ್ಲ. ಒಂದು ದೊಡ್ಡ ಆನಿಯನ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಎರಡು ಹಾಕೋಬೋದು, ಒಂದು ಹಾಕೋಬೋದು, ನಿಮಗೆ ಬಿಟ್ಟಿದ್ದು. ಅದ್ರ ಜೊತೆಗೆ ಸ್ವಲ್ಪವೇ ಸ್ವಲ್ಪ ಲವಂಗ, ಕರಿಮೆಣಸು ಮತ್ತು ಜೀರಿಗೆ, ನಾವು ಮನೇಲಿ ಯೂಸ್ ಮಾಡುವಂಥ ಜೀರಿಗೆ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇದೆಲ್ಲ ಏನಕ್ಕೆ ಅಂತಂದರೆ ನಮ್ಮ ತಲೆಯಲ್ಲಿ ಏನಾದರೂ ಅಲರ್ಜಿ ಆಗಿದ್ದರೆ, ಏನಾದರೂ ಸೆಪ್ಟಿಕ್ ಆಗಿದ್ದರೆ ಅದನ್ನೆಲ್ಲ ಇದು ತೆಗೆಯುತ್ತೆ. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬ್ಲ್ಯಾಕ್ ಜೀರಾ ಅಂತಾರಲ್ಲ, ಈ ಜೀರಾ ಅಲ್ಲ, ಇದು ಅಡಿಗೆಗೆ ಯೂಸ್ ಮಾಡುವಂಥದ್ದು. ಬ್ಲ್ಯಾಕ್ ಜೀರಾ ಅಂತ ಸಿಗುತ್ತೆ ಅಲ್ವಾ, ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ಇದು ಅಷ್ಟೇ ಕೂದಲಿಗೆ ತುಂಬ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಜೀರಾ ನಾನು ಸ್ವಲ್ಪನೇ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ ತಂದಿದ್ದೆ 100 ಗ್ರಾಮ್, ಅದರಲ್ಲಿ 50 ಗ್ರಾಮ್ ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಫ್ಲ್ಯಾಕ್ಸ್ ಸೀಡ್, ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಫ್ಲ್ಯಾಕ್ಸ್ ಸೀಡ್ ಎಷ್ಟೊಂದು ಯೂಸ್ ಇದೆ ಕೂದಲಿಗೆ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಸಹ ಇದರ ಬಗ್ಗೆ, ಜ್ಯೂಸಿನ ಬಗ್ಗೆ ಸಹ, ಇದನ್ನು ಜ್ಯೂಸ್ ಮಾಡಿ ಕುಡಿದ್ರೆ ಏನೆಲ್ಲ ಬೆನಿಫಿಟ್ ಇದೆ ಅಂತ ಅದನ್ನು ನಾನು ವೀಡಿಯೋ ಮಾಡಿದ್ದೀನಿ. ಸೊ ಹಾಗಾಗಿ ಫ್ಲ್ಯಾಕ್ಸ್ ಸೀಡು ಅಷ್ಟೇ, ಅಲೋವೆರಾ ನಿಮಗೆ ಯಾವ ರೀತಿ ಸ್ಮೂತಾಗಿ ಕೊಡುತ್ತೆ ಕೂದಲು, ಅದೇ ರೀತಿ ಫ್ಲ್ಯಾಕ್ಸ್ ಸೀಡು ಸಹ, ಅಗಸೆ ಬೀಜ ಇದು ನಿಮಗೆ ತುಂಬಾ ಯೂಸ್ ಇದೆ. ಇದರ ಜೆಲ್ಲಿನ ಸಹ ಮಾಡಿ ಹಾಕ್ಬೋದು. ಆದರೆ ನಾನು ಜೆಲ್ಲಿನ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಅದನ್ನು ಪೌಡರ್ ಮಾಡಿ ಹಾಕ್ಕೋತಾ ಇದ್ದೀನಿ. ಜೊತೆಯಲ್ಲಿ ಕರಿಬೇವು ಸೊಪ್ಪು, ಇದು ಅಷ್ಟೇ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕರಿಬೇವು ಸೊಪ್ಪು ಎಷ್ಟು ಹಾಕೋತೀರ ಅಷ್ಟು ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಜೊತೆಗೆ ಮದರಂಗಿ ಸೊಪ್ಪು, ಇದಂತೂ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ದಟ್ಟವಾಗಿ ನಮ್ಮ ಕೂದಲು ಬೆಳಿಬೇಕು, ತಂಪಾಗಿರಬೇಕು ಅಂತಂದರೆ ಮದರಂಗಿ ಸೊಪ್ಪು ಹಾಕೊಂಡು ನೋಡಿ, ತುಂಬ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಜೊತೆಗೆ ನಾನು ದಾಸವಾಳದ ಎಲೆ ತೊಗೊಂಡಿದ್ದೀನಿ. ನನಗೆ ಹೂವು ಸಿಗಲಿಲ್ಲ, ಒಂದು ಎರಡೇನೋ ಹೂವು ಸಿಕ್ತು ಅಷ್ಟೇ. ನೋಡಿ, ಎರಡೇ ಎರಡು ಹೂವು ಸಿಕ್ತು, ಅದನ್ನು ಹಾಗೆ ತೊಗೊಂಡಿದ್ದೀನಿ. ಸೊಪ್ಪನ್ನ ಎಷ್ಟು ಬೇಕೋ ಅಷ್ಟು ನನಗೆ ತೊಗೊಂಡಿದ್ದೀನಿ. ಮತ್ತು ಇದು ಲಾವಂಚನ ಬೇರು ಅಂತಂತಾರಲ್ಲ, ಇದು ಆ್ಯಕ್ಚುಲಿ ಇದು ಗದ್ದಿಗಂಗಡಿಯಲ್ಲಿ ಯಾರೇ ಹೋಗಿ ಕೇಳಿದ್ರು ಲಾವಂಚನ ಬೇರು ಅಂತ ಕೇಳಿದರೆ ಇದು ಕೊಡ್ತಾರೆ. ಸೊ ಇದು ಬಂದುಬಿಟ್ಟು ಹಾಗೇನೆ ಪೌಡರ್ ಮಾಡ್ಕೊಳ್ಳೋದೆ, ಹಾಗೇನೆ ಹಾಕೋತೀನಿ. ಇದು ಉದ್ದ ಉದ್ದ ಇತ್ತು, ಬಟ್ ನಾನು ಕಟ್ ಮಾಡಿ ತಗೊಂಡಿದ್ದೀನಿ. ಇದನ್ನು ಸಹ ಹಾಕೊಂಡ್ರೆ ತುಂಬ ತಂಪಾಗಿರುತ್ತೆ. ಸೊ ಹಾಗಾಗಿ ಇದನ್ನು ತಗೊಂಡಿದ್ದೀನಿ. ಬೇಕು ಅಂತಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಬಿಡ್ಬೋದು. ಇಷ್ಟು ಇಂಗ್ರೀಡಿಯೆಂಟ್ಸ್ ತಗೊಂಡು ನಾನು ಮಾಡ್ತಾಯಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಗಲ್ಲ ಅದನ್ನು ತೆಗಿಬೋದು, ಅಥವಾ ಇದಕ್ಕಿಂತ ಜಾಸ್ತಿ ನಿಮಗೆ ಏನಾದರೂ ಗೊತ್ತಿದ್ದರೆ ಅದನ್ನು ಬೇಕಾದರೆ ಹಾಕೋಬೋದು. ಇದರ ಜೊತೆಗೆ ನಾನು ಇವಾಗ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀನಿ. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಯಾವುದು ಅಂತಂದರೆ ನಿಂಬೆಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ. ಅಂದರೆ ಇದರ ವಾಟರ್ನೆಲ್ಲ ತೆಗೆದಿದ್ದೀನಿ, ಲೆಮನ್ ವಾಟರ್ನೆಲ್ಲ ತೆಗೆದು ಅದರ ಸಿಪ್ಪೆನ ಮಾತ್ರ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಹೆವಿ ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫ್ನೆಲ್ಲ ಇದು ತುಂಬ ಕಡಿಮೆ ಮಾಡಲಿಕ್ಕೆ ತುಂಬ ಯೂಸ್ಫುಲ್ ಇದೆ. ಸೊ ಹಾಗಾಗಿ ಒಂದೇ ಒಂದು ನಿಂಬೆಹಣ್ಣಿನ ವಾಟರ್ನೆಲ್ಲ ತೆಗೆದು ಅದರ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂತಂದರೆ ಹಾಗೇ ಬೇಕಾದರೆ ಹಾಕೋಬೋದು. ಎಲ್ಲರೂ ಸಾಮಾನ್ಯವಾಗಿ ಆಯಿಲ್ ಮಾಡಬೇಕಾದ್ರೆ ಎಲ್ಲನೂ ಹಾಗೇ ಆಯಿಲಿಗೆ ಹಾಕೋತಾರೆ, ಬಟ್ ನಾನು ಆ ಥರ ಮಾಡಲ್ಲ. ಪ್ರತಿಯೊಂದನ್ನು ನಾನು ವಾಟರ್ ಸೇರಿಸದೇ ವಿತೌಟ್ ವಾಟರ್ ನಾನು ಡ್ರೈ ಪೌಡರ್ ಮಾಡ್ಕೋತೀನಿ. ಪ್ರತಿಯೊಂದು ಸೊಪ್ಪಾಗಿರ್ಬೋದು, ಫ್ಲ್ಯಾಕ್ಸ್ ಸೀಡ್ ಆಗಿರ್ಬೋದು, ನೆಲ್ಲಿಕಾಯಿ ಆಗಿರ್ಬೋದು, ಇದು ಪ್ರತಿಯೊಂದನ್ನು ನಾನು ಗ್ರೈಂಡ್ ಮಾಡಿಕೊಂಡು ಅದನ್ನು ಪೌಡರ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಆಯಿಲ್ ಜೊತೆ ಹಾಕ್ತೀನಿ. ಏನಕ್ಕಂದರೆ ಆ ರೀತಿ ಮಾಡಿದರೆ ಆಯಿಲಿಗೆ ಅದೆಲ್ಲನೂ ಬಿಟ್ಕೊಳ್ಳುತ್ತೆ. ಪ್ರತಿಯೊಂದು ಈ ಸೊಪ್ಪಾಗಿರ್ಬೋದು, ಈ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಹಾಕ್ತಾಯಿದ್ವಿ ಇದನ್ನೆಲ್ಲ ಪೌಡರ್ ಮಾಡಿ ಗ್ರೈಂಡ್ ಮಾಡಿ ಹಾಕಿದ್ರೆ, ಪೇಸ್ಟ್ ಮಾಡಿ ಹಾಕಿದ್ರೆ ಆಯಿಲ್ ಜೊತೆ ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಎಲ್ಲನೂ ಇವಾಗ ಒನ್ ಬೈ ಒನ್ ಪೌಡರ್ ಮಾಡಿ ಹಾಕ್ತೀನಿ. ನೋಡಿ, ನಾನು ಇವಾಗ ಎಲ್ಲನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಸೊಪ್ಪುಗಳನ್ನ ಸೇರಿಸಿ ಒಂದೇ ಸತಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ನೈಸ್ ಆಗಬೇಕು ಅಂತ ಏನಿಲ್ಲ, ಈ ಥರ ತರಿ ತರಿ ಇದ್ದರೆ ಸಾಕು. ಮತ್ತು ಎಲ್ಲ ಫ್ಲ್ಯಾಕ್ಸ್ ಸೀಡ್ ಆಗಿರ್ಬೋದು, ಜೀರಾ ಆಗಿರ್ಬೋದು, ಪ್ರತಿಯೊಂದನ್ನು ಸೇರಿಸಿ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಇದು ಸಹ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಆನಿಯನ್, ನೆಲ್ಲಿಕಾಯಿ ಎಲ್ಲ ಇತ್ತಲ್ವ, ಸೊ ಅದನ್ನು ಸೇರಿಸಿ ಎಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಲೋವೆರಾನ ಮಾತ್ರ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ಅಲೋವೆರಾ ಅದು ಫುಲ್ ಜೆಲ್ಲಿ ಟೈಪ್ ಇರೋದ್ರಿಂದ ಬೇರೆ ಹಾಕಿದರೆ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅಂತ ಅಂದ್ಬಿಟ್ಟು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಮತ್ತು ಅಲೋವೆರಾನ ನೀವು ಸಿಪ್ಪೆ ತೆಗಿಬೇಕು ಅಂತ ನೆಸೆಸಿಟಿ ಏನಿಲ್ಲ, ಸೈಡಲ್ಲಿರೋ ಮುಳ್ಳನ್ನು ಮಾತ್ರ ತೆಗೆದು ಹಾಗೇ ಕಟ್ ಮಾಡಿ ಹಾಕ್ಬೋದು. ಅದು ತುಂಬ ಚೆನ್ನಾಗಿ ಈ ಥರ ನಿಮಗೆ ಒಂದು ಫೈನ್ ಪೇಸ್ಟ್ ಸಿಗುತ್ತೆ. ಸೊ ಇವಾಗ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡಾಯಿತು. ಇದನ್ನು ಮಾತ್ರ ನಾನು ಏನು ಮಾಡ್ಕೊಳ್ಳಿಲ್ಲ, ಹಾಗೇ ಆಯಿಲಲ್ಲಿ ಹಾಕೋತೀನಿ. ಅದು ಅದರಿಂದ ಅದರ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ನಾನು ಆಯಿಲನ್ನು ಕಾಯಿಸ್ಕೋತೀನಿ. ಇವಾಗ ನೋಡಿ ಆಯಿಲ್ ಹಾಕೋತಾ ಇದ್ದೀನಿ. ಫುಲ್ ಗಟ್ಟಿಯಾಗಿಬಿಟ್ಟಿದೆ.
ಗಟ್ಟಿಯಾಗಿದೆ, ಸ್ವಲ್ಪ ಇದು ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಹಾಕೋಬೇಕು. ನೋಡಿ, ಫುಲ್ ಆಯಿಲ್ ಹಾಕ್ಕೊಂಡಿದ್ದೀನಿ, 1 ಲೀಟರ್. ಇವಾಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕ್ಯಾಸ್ಟ್ರಾಲ್ ಹಾಕೋತೀನಿ, ತುಂಬ ಹಾಕೊಳ್ಳಲ್ಲ, ಇಷ್ಟೇ ಇಷ್ಟು ಹಾಕೋತೀನಿ. ಅಂದರೆ ಇದು ತುಂಬ ತಿಕ್ಕಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಕ್ಯಾಸ್ಟ್ರ್ ಆಯಿಲ್ ಹಾಕೋತೀನಿ. ಬೇಡ ಅಂತನ್ನೋರು ಸ್ಕಿಪ್ ಮಾಡ್ಬೋದು, ಬಟ್ ನನಗೆ ಇದು ತುಂಬಾ ಯೂಸ್ಫುಲ್ ಇದೆ. ಸೊ ಹಾಗಾಗಿ ಸ್ವಲ್ಪನೇ ಸ್ವಲ್ಪ, ಇದಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿ ಹಾಕೋತೀನಿ. ಇದು ಅಷ್ಟೇ ಪ್ಯೂರ್ ಆಗಿರುವ ಕ್ಯಾಸ್ಟ್ರ್ ಆಯಿಲ್. ಇವಾಗ ಬೇವಿನ ಆಯಿಲ್ ಹಾಕೋತಾ ಇದ್ದೀನಿ, ನೀಮ್ ಆಯಿಲ್. ಇದು ಅಷ್ಟೇ, ಇದು ಫುಲ್ ಹಾಕೋತೀನಿ, ಫುಲ್ ಹಾಕೊಳ್ಳಲ್ಲ, ಸ್ವಲ್ಪ 0.75% ಹಾಕ್ತೀನಿ ಅಷ್ಟೇ. ಇವಾಗ ಆಯಿಲಲ್ಲಿ ಹಾಕೊಂಡಾಯ್ತು. ಇದ್ರ ಜೊತೆಗೆ ಇವಾಗ ಪೇಸ್ಟ್ ಮಾಡಿ ಇಟ್ಟಿದೆ ಅಲ್ವಾ, ಸೊ ಇದನ್ನೆಲ್ಲ 1 by 1 ಹಾಕೋತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ, ದಯವಿಟ್ಟು ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಆಯಿಲ್ ಫುಲ್ ಕೆಟ್ಟೋಗುತ್ತೆ. ಮೀಡಿಯಮ್ ಫ್ಲೇಮು ಬೇಡ, ಹೈ ಫ್ಲೇಮು ಬೇಡ, ಫುಲ್ ಲೋ ಫ್ಲೇಮಲ್ಲೇ ಇದು ಚೆನ್ನಾಗಿ ಕುದಿಬೇಕು. ಇದು ಆನಿಯನ್ ಪೇಸ್ಟ್ ಎಲ್ಲನ 1 by 1 ನಾನು ಇದ್ರ ಜೊತೆಗೆ ಹಾಕೋತೀನಿ. ಒಂದೇ ಸತಿ ಹಾಕೋತೀನಿ, ಹಾಕ್ಕೊಂಡು ಮತ್ತೆ ನಾನು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ನಮ್ಮ ಪಪ್ಪಿಗಳು ತುಂಬ ಸೌಂಡ್ ಮಾಡ್ತಿದೆ, ನಿಮಗೆ ಡಿಸ್ಟರ್ಬ್ ಆಗ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ತುಂಬ ಕಿತ್ತಾಡ್ತಾ ಇದ್ದಾವೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಅವುಗಳನ್ನ ಬೈಯೋಂಗಿಲ್ಲ, ಹೊಡೆಯೋಂಗೂ ಇಲ್ಲ. ಸೊ ಕೊನೆಯದಾಗಿ ನಾನು ಲಾವಂಚನ ಬೇರನ್ನ ಹಾಕೋತೀನಿ ಇದ್ರ ಜೊತೆಗೆ. ಸೊ ಇದೆಲ್ಲ ಹಾಕೊಂಡು ಆದಮೇಲೆ ನಾನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಫುಲ್ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಮೀಡಿಯಮಲ್ಲಾಗಲಿ, ಬೇಗ ಬಿಸಿ ಆಗಲಿ, ಬೇಗ ಇದು ಆಯಿಲ್ ಆಗಲಿ ಅಂತ ಹೇಳ್ಕೊಂಡು ನೀವು ಆ ರೀತಿ ಮಾಡಿದ್ರೆ ನೀವು ಇಷ್ಟೊತ್ತು ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಗುತ್ತೆ. ಇದೆಲ್ಲ ಚೆನ್ನಾಗಿ ಎಣ್ಣೆ ಜೊತೆ ಬೆರ್ತ್ಕೋಬೇಕು. ಯಾವ ರೇಂಜಿಗೆ ಅಂತಂದರೆ ಇದು ಕೊನೆಯದಾಗಿ ಎಣ್ಣೆ ಆಯಿಲ್ ಕಲರ್ ಫುಲ್ ಚೇಂಜ್ ಆಗುತ್ತೆ. ಸೊ ಆವಾಗ ನಮಗೆ ಗೊತ್ತಾಗುತ್ತೆ. ಮತ್ತು ಇದು ಈ ಪೌಡರ್ ಇದೆಲ್ಲ ಏನಿದೆ ಫುಲ್ ಬ್ಲ್ಯಾಕ್ ಆಗುತ್ತೆ. ಸೊ ಆವಾಗ ಆಯಿಲ್ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಏನಿದ್ರು ಮಿನಿಮಮ್ ಏನಿದ್ರು 20 ಮಿನಿಟ್ಸ್ ಮೇಲೆ ಆದರೂ ಬೇಕು, ಮಿನಿಮಮ್ 20 ಮಿನಿಟ್ಸ್ ಆದರೂ ನೀವು ಇಡಬೇಕು. ಅದಕ್ಕಿಂತ ಬೇಗ ಇದು ಮಾಡಿದ್ರೆ ಆಯಿಲ್ ತುಂಬ ಟೈಮ್ ಇಡ್ಲಿಕ್ಕೆ ಆಗಲ್ಲ. ಹಾಫ್ ಆನ್ ಅವರ್ ಆದರೆ ಇನ್ನೂ ಚೆನ್ನಾಗಿ ಆಯಿಲ್ ಇದಾಗುತ್ತೆ, ಚೆನ್ನಾಗಿ ಇದು ಕುದಿಬೇಕು. ನೋಡಿ, ನನ್ನ ಆಯಿಲ್ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ, ಒಳ್ಳೆ ಪರಿಮಳ ಬರ್ತಾ ಇದೆ, ತುಂಬ ಚೆನ್ನಾಗಿರೋ ಪರಿಮಳ ಬರ್ತಾ ಇದೆ. ಮಧ್ಯೆ ಮಧ್ಯೆ ನಾವು ಈ ರೀತಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂತಂದರೆ ತಳ ಹಿಡಿಯುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಿ.
ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ನಿಜವಾಗ್ಲೂ ಈ ಪರಿಮಳಕ್ಕೆ ವಾವ್ ಅಂತ ಅನ್ನಿಸ್ತಾ ಇದೆ ನನಗೆ, ಅಷ್ಟು ಚೆನ್ನಾಗಿದೆ. ನೀವು ಒಂದ್ಸಲ ಇದು ಟ್ರೈ ಮಾಡಿ ಹಾಕಿ ನೋಡಿ. ಆನ್ಲೈನ್ ಅಲ್ಲಿ ಇಲ್ಲಿ ತಗೊಂಡು ನಮ್ಮ ಕೂದಲನ್ನು ನಾವು ಹಾಳು ಮಾಡ್ಕೊಳ್ಳೋಕ್ಕಿಂತ ದಯವಿಟ್ಟು ಈ ರೀತಿ ಮನೆಯಲ್ಲೇ ಸ್ವಲ್ಪ ಪೇಷನ್ಸಿಂದ ಮಾಡಿದ್ರೆ ಎಲ್ಲನೂ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನಮ್ಮಲ್ಲಿ ಪೇಷನ್ಸ್ ಇರಬೇಕಷ್ಟೇ. ಸೊ ಸ್ವಲ್ಪ ತಾಳ್ಮೆಯಿಂದ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಒಂದು 1 ಅವರ್ ಇದಕ್ಕೆ ಟೈಮ್ ಕೊಟ್ಟರೆ ಸಾಕು, ಒಳ್ಳೆ ಆಯಿಲ್ನ ನಾವು ತಯಾರು ಮಾಡ್ಕೋಬೋದು. ಇನ್ನೂ ಇದು ಕುದಿಬೇಕು. ಹಾಫ್ ಆ್ಯನ್ ಅವರ್ ನಾನು ಇದನ್ನು ಕುದಿಸ್ತೀನಿ. ಇವಾಗ ನೋಡಿ ಕುದೀತಾ ಇದೆ. ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಲೋ ಫ್ಲೇಮಲ್ಲೇ ಅದು ಕುದಿಬೇಕು, ಅಂದರೆ ಮಾತ್ರ ಅದೆಲ್ಲ ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ಇಲ್ಲಾಂತಂದರೆ ತಳ ಹಿಡಿಯೋಂಥ ಚಾನ್ಸಸ್ ಹೋಗಲಿ, ಅದು ಫುಲ್ ಸೀದೋಗುತ್ತೆ, ಫುಲ್ ವೇಸ್ಟ್ ಆಗಿಬಿಡುತ್ತೆ ಆಯಿಲ್. ಈ ರೀತಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಕುದಿಸ್ಕೊಳ್ಳಿ. ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ನಿಮಗೆ ಹೇಳೋಕ್ಕೆ ಮರ್ತೋಗಿದ್ದೆ. ವೀಳ್ಯದೆಲೆ ಒಂದು 4-5 ವೀಳ್ಯದೆಲೆ ತಗೊಂಡು ಈ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡು ಇದನ್ನು ಆಯಿಲ್ಗೆ ಹಾಕೋಬೇಕು. ಇದನ್ನು ಆಗಲೇ ನಾನು ಸೇರಿಸ್ಕೋಬೇಕಾಗಿತ್ತು, ಮರ್ತೋಗಿದ್ದೆ, ಇವಾಗ ನೆನಪಾಯಿತು. ಇವಾಗಲೂ ಹಾಕೊಂಡ್ರೆ ತೊಂದರೆ ಏನಿಲ್ಲ. ಇದ್ರ ಜೊತೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ವೀಳ್ಯದೆಲೆನೂ ಅಷ್ಟೇ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆಗಲೇ ನಾನು ನಿಮಗೆ ಹೇಳಿದ್ದೆ, ಈ ಆಯಿಲ್ ಒಂದು 20 ಮಿನಿಟ್ಸ್ ಆದರೂ ಮ್ಯಾಕ್ಸಿಮಮ್ ಚೆನ್ನಾಗಿ ಕಾಯಬೇಕು ಅಂತ. 20 ಮಿನಿಟ್ಸ್ ಅಲ್ಲ, 1 ಅವರ್ ಆದರೂ ಆಗಬೇಕು. ಸೊ ನೋಡಿ, ಈ ಥರ ಕುದಿ ಬರುತ್ತೆ, ವೈಟ್ ಕಲರಾಗಿ ನೊರೆ ನೊರೆ ಬರ್ತಾ ಇದೆಯಲ್ಲ, ಇದೆಲ್ಲ ಬಂದು ಅದು ತಣ್ಣಗಾಗುತ್ತೆ. ಆವಾಗ ಮಾತ್ರ ಪ್ಯೂರ್ ಆಗಿರೋ ನಮಗೆ ಆಯಿಲ್ ಸಿಗುತ್ತೆ. ಇದಕ್ಕಿಂತ ಮುಂಚೆ ನಾವು ಒಂದು 20 ಮಿನಿಟ್ಸ್ ಹಾಫ್ ಆನ್ ಅವರ್ ಒಳಗಡೆ ನಾವು ಇದನ್ನು ತೆಗೆದ್ಬಿಟ್ರೆ ಆಯಿಲ್ ಕೆಟ್ಟೋಗುತ್ತೆ. 1 ಮಂತ್ 2 ಮಂತ್ ಇಟ್ಕೊಂಡು ಆಯಿಲ್ ಯೂಸ್ ಮಾಡಲಿಕ್ಕಾಗಲ್ಲ. ಸೊ 1 ಅವರ್ ಆದರೂ ಮಿನಿಮಮ್ ಬೇಕು. ಸೊ ಇವಾಗ ನನಗೆ 45 ಮಿನಿಟ್ಸ್ ಆಗಿದೆ. ನೋಡಿ, ಈ ಥರ ಕುದಿ ಬರ್ತಾ ಇದೆ. ಕುದಿಯೆಲ್ಲ ಸ್ಟಾಪ್ ಆಗುತ್ತೆ. ಈ ವೈಟ್ ಕಲರ್ ಏನಿದೆ ಇದೆಲ್ಲ ಕ್ಲಿಯರ್ ಆಗುತ್ತೆ. ಆವಾಗ ಆಯಿಲ್ ರೆಡಿಯಾಗಿದೆ ಅಂತ ಅರ್ಥ. ಫೈನಲಿ ನನ್ನ ಹೇರ್ ಆಯಿಲ್ ರೆಡಿ ಆಯಿತು. ಸೊ ನೋಡಿ, ಎಲ್ಲ ಇವಾಗ ಕೂಲಾಗಿದೆ. ಕೂಲಾಗಿ ಆ ವೈಟ್ ಕಲರ್ ಏನಿದೆ ಅದೆಲ್ಲ ಕಡಿಮೆ ಆಗಿದೆ. ಸೊ ಇವಾಗ ಸ್ಟವ್ ಆಫ್ ಮಾಡ್ಕೋಬೋದು. ಇದು ಫುಲ್ ತಣ್ಣಗಾಗಬೇಕು. ಯಾವ ರೇಂಜಿಗೆ ಅಂತಂದರೆ ಒಂದಿಷ್ಟು ಬಿಸಿ ಇರಬಾರ್ದು. ಫುಲ್ ತಣ್ಣಗಾದ್ಮೇಲೆ ಒಂದು ಚೆನ್ನಾಗಿರುವ ತೆಳುವಾದ ಬಟ್ಟೆ ತಗೊಂಡು ಆ ಬಟ್ಟೆಯಿಂದ ಅದನ್ನು ಸೋಸಿ ತಗೋಬೇಕು. ಇಲ್ಲಾಂತಂದರೆ ಅದ್ರ ಒಳಗಡೆ ಇರೋ ಆ ಪೌಡರೆಲ್ಲ ಇರುತ್ತಲ್ವ ಒಳಗಡೆ, ಆ ಪೌಡರೆಲ್ಲ ಬಂದು ಸೇರಿಕೊಳ್ಳುತ್ತೆ. ಸೊ ಆವಾಗ ಅದು ನಮಗೆ ಆಯಿಲ್ ಥರ ಆಗೋದಿಲ್ಲ, ಅದು ಕೂದಲಿಗೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಹಾಗಾಗಿ ಇದು ಫುಲ್ ತಣ್ಣಗಾದ್ಮೇಲೆ ಒಂದು ತೆಳುವಾದ ಬಟ್ಟೆಯಿಂದ ಫುಲ್ ಸೋಸ್ಕೊಂಡು ಒಂದು ಡಬ್ಬಕ್ಕೆ ಹಾಕಿ ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ನಿಮಗೆ ಎಷ್ಟು ಟೈಮ್ ಬೇಕು ಅಷ್ಟು ಟೈಮ್ ಇದನ್ನು ಯೂಸ್ ಮಾಡ್ಬೋದು.
ಇವಾಗ ನೋಡಿ, ಒಂದು ಬಟ್ಟೆ ತಗೊಂಡು ಬಟ್ಟೆ ಒಳಗಡೆ ಇದನ್ನು ಹಾಕೋತಾ ಇದ್ದೀನಿ. ಆಲ್ರೆಡಿ ಒಂದು ಟೈಮ್ ಆಗಿದೆ, ನಿಮಗೆ ತೋರಿಸ್ಲಿಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟಿಷ್ಟೇ ಹಾಕ್ಕೊಂಡು, ಇದಕ್ಕಿಂತ ತೆಳು ಬಟ್ಟೆ ಇದ್ದರೆ ತಗೋಬೋದು. ನನ್ನ ಹತ್ರ ಇರಲಿಲ್ಲ ಸದ್ಯಕ್ಕೆ, ಇದೇ ಬಟ್ಟೆ ಇದ್ದಿದ್ದು ಅದನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿ ತಗೋಬೇಕು ಆಯಿಲ್ನ. ಎಷ್ಟು ಸಾಧ್ಯನೋ ಅಷ್ಟು ಹಿಂಡಿ ತೆಗೀರಿ, ಅದರಲ್ಲಿ ತುಂಬಾ ಆಯಿಲ್ ಇರುತ್ತೆ, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಇದರಲ್ಲಿ. ಈ ರೀತಿ ತಗೊಂಡ್ರೆ ನಾವು ಪೌಡರ್ ಮಾಡಿ ಎಲ್ಲ ಹಾಕಿದ್ದೀವಲ್ವಾ, ಸೊ ಅದು ಯಾವುದು ನಮಗೆ ಸಿಗಲ್ಲ. ಫುಲ್ ಪ್ಯೂರ್ ಆಗಿರೋ ಆಯಿಲ್ನ ನಾವು ತಗೋಬೋದು. ನೋಡಿ, ಈ ಥರ ಆಯಿಲೆಲ್ಲ ಹೋಗಿ ಈ ಥರ ವೇಸ್ಟ್ ಸಿಗುತ್ತೆ. ಈ ಥರ ಬಟ್ಟೆಲಿ ಮಾಡಿಕೊಂಡ್ರೆ ಇಷ್ಟು ವೇಸ್ಟ್ ನಮಗೆ ಆಯಿಲಲ್ಲಿ ಸಿಗಲ್ಲ, ಪ್ಯೂರ್ ಆಗಿರೋ ಆಯಿಲ್ ಸಿಗುತ್ತೆ. ನೋಡಿ, ಫೈನಲಿ ನಾನು ಕಾಯಿಸಿರುವ ಎಣ್ಣೆಯಲ್ಲಿ ಇಷ್ಟು ಎಣ್ಣೆ ಸಿಕ್ಕಿದೆ. ಅದಕ್ಕೆ ಹಾಕಿದ್ದ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡಿ ಈ ರೇಂಜಿಗೆ ಫುಲ್ ಬ್ಲ್ಯಾಕ್ ಆಗಿದೆ. ಒಂದಿಷ್ಟು ಆಯಿಲಿ ಬಿಟ್ಟಿಲ್ಲ, ಎಲ್ಲನೂ ನಾನು ಬಟ್ಟೆಯಿಂದ ಹಿಂಡಿ ಹಿಂಡಿ ತೆಗೆದಿದ್ದೀನಿ, ಸುಮ್ಮನೆ ಇದರಲ್ಲಿ ವೇಸ್ಟ್ ಮಾಡೋದು ಬೇಡ ಅಂತ. ಇಷ್ಟು ಇಂಗ್ರೀಡಿಯೆಂಟ್ಸ್ ಅದರೊಳಗೆ ಹಾಕಿ ಈ ವೇಸ್ಟನ್ನೆಲ್ಲ ತೆಗೆದಿದ್ದೀನಿ. ಇಲ್ಲಿರುವಂಥದ್ದು ಪ್ಯೂರ್ ಆಯಿಲ. ಒಂದಿಷ್ಟು ಏನಿದೆ ಇಲ್ಲಿ ಪೌಡರ್, ಇದು ಯಾವುದು ಅದಕ್ಕೆ ಹೋಗದಂತೆ ನಾನು ಬಟ್ಟೆಲಿ ಇದು ಮಾಡಿದ್ದೀನಿ. ಬಟ್ಟೆಲಿ ನಾವು ಮಾಡಿದರೆ, ತುಂಬ ತೆಳುವಾದ ಬಟ್ಟೆಲಿ ಮಾಡಿದರೆ ಒಂದಿಷ್ಟು ಇದ್ರ ಒಳಗಡೆ ಕಸ ಹೋಗಲ್ಲ, ಎಲ್ಲನೂ ಈ ರೀತಿ ತೆಗಿಬೋದು. ಇಲ್ಲಾಂತಂದರೆ ಈ ಥರ ಪೌಡರೆಲ್ಲ ಆಯಿಲಲ್ಲಿ ಬಂದರೆ ಇದೆಲ್ಲ ನಾವು ಕೂದಲಿಗೆ ಹಾಕೋಗೋದಲ್ಲ. ಫೈನಲಿ ನನ್ನ ಹೇರ್ ಆಯಿಲ್ ರೆಡಿ ಆಯಿತು. ನೋಡಿ, ಅದೇ ಬಾಟ್ಲಿಗೆ ನಾನು ತುಂಬಿಸಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಇಷ್ಟು ಇತ್ತು ಆಯಿಲ್, ಒಂದಿಷ್ಟು ಕಡಿಮೆ ಆಗಿದೆ, ಇದಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಅಂದರೆ ಇದ್ರ ಜೊತೆಗೆ ನೀಮ್ ಆಯಿಲ್ ಹಾಕಿದೆ ಮತ್ತು ಕ್ಯಾಸ್ಟ್ರ್ ಆಯಿಲ್ ಸ್ವಲ್ಪ ಸ್ವಲ್ಪ ಹಾಕಿದೆ ಅಲ್ವಾ, ಒಂದು 100 ml ಅಷ್ಟು ಹೋಗಿರ್ಬೋದು, ಬಿಟ್ಟರೆ ಜಾಸ್ತಿ ಏನು ಆಯಿಲ್ ವೇಸ್ಟ್ ಆಗಲ್ಲ. ಅಂದರೆ ಅದು ಏನಕ್ಕೆ ಅಷ್ಟು ಹೋಯ್ತು ಅಂತಂದರೆ 1 ಅವರ್ ನಾವು ಇದನ್ನು ಕುದಿಸ್ತೀವಲ್ಲ, ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಆಗಿದೆ, ಬಿಟ್ಟರೆ ಜಾಸ್ತಿ ಆಯಿಲ್ ಏನು ವೇಸ್ಟ್ ಆಗಲ್ಲ. ಚೆನ್ನಾಗಿ ನಾವು ಬಟ್ಟೆಲಿ ಸೋದಿಸಿದ್ರೆ ನಾವು ಏನು ಆಯಿಲ್ ಹಾಕಿರ್ತೀವಿ ಅದೆಲ್ಲ ಕಂಪ್ಲೀಟಾಗಿ ತೊಗೋಬೋದು, ಇಲ್ಲಾಂತಂದರೆ ಆಯಿಲ್ ತುಂಬ ವೇಸ್ಟ್ ಆಗುತ್ತೆ. ಸೊ I hope ನಿಮಗೆ ಈ ಆಯಿಲ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ ನಾನು ಯಾವ ರೀತಿ ಎಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಹೇರ್ ಆಯಿಲ್ ರೆಡಿ ಮಾಡಿದೆ ಅಂತ. ತುಂಬಾನೇ ಪ್ಯೂರ್ ಆಗಿ ಸಿಕ್ಕಿದೆ ನನಗೆ ಆಯಿಲ್. ಅದೇ ನಾನು ಯಾವ ರೀತಿ ತೋರಿಸ್ದೆ ಅದೇ ರೀತಿ ನೀವು ಮಾಡಿ. ಕೊನೆಯಲ್ಲಿ ತಿನ್ನಾಗಿರೋ ಬಟ್ಟೆನ ಯೂಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಹಿಂಡಿ ತೆಗೆದ್ರೆ ಈ ಥರ ಪ್ಯೂರ್ ಆಗಿರೋ ಆಯಿಲ್ ಸಿಗುತ್ತೆ. ಸೊ ಇಷ್ಟಿತ್ತು ಆಯಿಲ್, ಬಟ್ ನಾನು ಇಷ್ಟನ್ನ ಬೇರೆ ಡಬ್ಬಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಅಂದರೆ ಡೈಲಿ ಇದು ಓಪನ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ.
ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಎಲ್ಲರೂ ಇದು ಯೂಸ್ ಮಾಡುವಂಥದ್ದೇ. ಇದು ಬರೀ ಹೆಣ್ಮಕ್ಳಿಗೆ ಅಂತಲ್ಲ, ಇವಾಗ ಗಂಡ್ಮಕ್ಳಿಗೂ ತುಂಬ ಹೇರ್ ಫಾಲ್ ಆಗ್ತಾ ಇರುತ್ತೆ, ಡ್ಯಾಂಡ್ರಫ್ ಇರುತ್ತೆ, ಪ್ರತಿಯೊಬ್ಬರು ಹಾಕ್ಬೋದು. ಇವನ್ ತಲೆಯಲ್ಲಿ ಅಲರ್ಜಿ ಇರುತ್ತೆ, ಸಣ್ಣ ಸಣ್ಣ ಗುಳ್ಳೆಗಳಾಗ್ತಾ ಇರುತ್ತೆ, ಅದಕ್ಕೆಲ್ಲದಕ್ಕೂ ಈ ಆಯಿಲ್ ತುಂಬಾನೇ ಯೂಸ್ ಆಗುತ್ತೆ. ಒಂದ್ಸಲ ನೀವು ಸಹ ಟ್ರೈ ಮಾಡಿ. ಮತ್ತೆ ನಾನು ತೋರಿಸಿದ ಅಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ನಿಮಗೆ ಸಿಗ್ಲಿಲ್ಲ, ನಿಮಗೆ ನಿಮ್ಮ ಹತ್ರದಲ್ಲಿ ಯಾವುದೇ ಶಾಪ್ಗಳು ಇಲ್ಲ, ನಮ್ಮ ಮನೇಲೇ ಇರುವಂತ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡ್ಬೋದಾ ಅಂತ ಅನ್ನೋದಾದ್ರೆ ಖಂಡಿತವಾಗ್ಲೂ ಮಾಡ್ಬೋದು. ನಾನು ತೋರಿಸಿರೋ ಅಷ್ಟು ಐಟಮ್ಗಳು ನಿಮಗೆ ಸಿಗ್ಲಿಲ್ಲ ಅಂತಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಆನಿಯನ್ ಇದ್ದೇ ಇರುತ್ತೆ, ಕರಿಬೇವು ಇದ್ದೇ ಇರುತ್ತೆ, ಮತ್ತೆ ಮೆಂತೆಕಾಳು ಇದ್ದೇ ಇರುತ್ತೆ. ಅದರ ಜೊತೆಗೆ ಲವಂಗ ಮತ್ತೆ ಜೀರಾ ಸ್ವಲ್ಪ ಮತ್ತೆ ಕಾಳುಮೆಣಸು ಇದನ್ನ ಸ್ವಲ್ಪ ಹಾಕೊಂಡು ಬೇಕಾದ್ರೂ ನೀವು ಆರಾಮ್ಸೆ ಹೇರ್ ಆಯಿಲ್ ಮಾಡ್ಕೋಬಹುದು. ಅದು ಹಾಕೊಳ್ಳೋವಾಗ 3 ಐಟಮ್ಸೇ ಬೇಕಾದ್ರೆ ಹಾಕೊಂಡು ಮಾಡಿ, ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಅದರಿಂದ ಯಾವ ಸೈಡ್ ಎಫೆಕ್ಟು ಆಗಲ್ಲ. ಇಲ್ಲ ನಮಗೆಲ್ಲಾನು ಸಿಗುತ್ತೆ ಅಂತ ಅನ್ನೋದಾದ್ರೆ ನಾನು ಹಾಕಿರೋ ಪ್ರತಿಯೊಂದು ಐಟಮನ್ನು ಹಾಕೊಂಡು ನೀವು ಈ ರೀತಿ ಹೇರ್ ಆಯಿಲ್ ಮಾಡ್ಕೊಳ್ಳಿ. ಆರಾಮ್ಸೆ ಇದನ್ನ ಒಂದು 2 to 3 months ಇಟ್ಕೊಂಡು ಆರಾಮ್ಸೆ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಅದು ಆಯಿಲ್ ಬಂದು ಹಾಳಾಗಲ್ಲ. Because ಏನಕ್ಕಂದ್ರೆ ನಾವು 1 ಅವರ್ ಅದನ್ನ ಚೆನ್ನಾಗಿ ಕುದಿಸಿರ್ತೀವಿ, ಮತ್ತೆ ಫುಲ್ ತಣ್ಣಗಾದ್ಮೇಲೆ ನಾವು ಅದನ್ನ ಬಾಟ್ಲಿಗೆ ಹಾಕಿರ್ತೀವಿ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಅದು ಹಾಳಾಗಲ್ಲ. ಸೊ ಹಾಗಾಗಿ ಒಂದೇ ಸಲ ಮಾಡೋದೇ ಇರುತ್ತೆ, ಒಂದೇ ಸಲ ಮಾಡಿ ಇಟ್ಕೊಳ್ಳಿ. ಹಾಫ್ ಲೀಟ್ರಲ್ಲೂ ನೀವು ಮಾಡ್ಬೋದು, 1 ಲೀಟ್ರಲ್ಲೂ ಸಹ ಮಾಡ್ಬೋದು. ಬಟ್ ನಾನು ಹೇಳ್ದಾಗೆ ಇಷ್ಟಿಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಕ್ವಾಂಟಿಟಿ ಪ್ರಕಾರನೇ ಹಾಕಬೇಕು ಅಂತ ಏನೂ ಇಲ್ಲ. ನಿಮಗೆ ಎಷ್ಟು ಆಗುತ್ತೋ ಅಷ್ಟಷ್ಟು ಹಾಕೊಂಡು ಆರಾಮ್ಸೆ ಮಾಡ್ಕೊಳ್ಳಿ. ನಿಮ್ಮ ಬ್ಯೂಟಿ ನಿಮ್ಮ ಕೈಯಲ್ಲಿದೆ ಅಂತ ಪ್ರತಿ ಸಲನೂ ನಾನು ಹೇಳ್ತಾ ಇರ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಅದು ಇದು ತೋರಿಸ್ತಾರೆ ಅಂತ ಹೇಳ್ಕೊಂಡು ದಯವಿಟ್ಟು ನಿಮ್ಮ ಚಂದನ ನಿಮ್ಮ ಕೂದಲನ್ನ ನೀವು ಕೆಡಿಸ್ಕೋಬೇಡಿ. ಸೊ ನಾನಂತೂ ಆನ್ಲೈನಲ್ಲಿ ಆಯಿಲ್ ತಗೊಂಡು ಫುಲ್ ಲಾಸ್ ಮಾಡ್ಕೊಂಡೆ ಹೇರ್ನ. ಬಟ್ ನನಗೆ ಅದು ಬೇಜಾರು ಏನಿಲ್ಲ, ಬಟ್ ನನಗೆ ಅದಕ್ಕೆ ರಿಸಲ್ಟ್ ಸಿಗುತ್ತಾ ಇಲ್ವಾ ಅಂತ ನನಗೆ ಟೆಸ್ಟ್ ಮಾಡಬೇಕಾಗಿತ್ತು. ಈಗ ಟೆಸ್ಟ್ ಮಾಡಿದ್ದೀನಿ, ರಿಸಲ್ಟ್ ಸಿಗಲಿಲ್ಲ, ಅದನ್ನು ಬಿಟ್ಟೆ. ಬಟ್ ಈ ಆಯಿಲ್ ಹಾಕಿ ಮತ್ತೆ ನಾನು ವಾಪಸ್ ನನ್ನ ಕೂದಲನ್ನ ನಾನು ಪಡ್ಕೋತೀನಿ, ನನಗೆ ನಂಬಿಕೆ ಇದೆ. ಏನಕ್ಕಂದ್ರೆ ಸತತವಾಗಿ ಒಂದು 2 to 3 ಇಯರ್ಸಿಂದ ನಾನು ಮನೇಲಿ ನಾನೇ ಹೇರ್ ಆಯಿಲ್ ಮಾಡ್ಕೊಂಡು ಹಾಕೋತಿದ್ದೆ. ಸೊ ಹಾಗಾಗಿ ನನಗೆ ನಂಬಿಕೆ ಇದೆ ಮತ್ತೆ ನನ್ನ ಕೂದಲನ್ನ ರಿಕವರಿ ಮಾಡ್ಕೋತೀನಿ ಅಂತ. ಇದರಿಂದ ನಿಮಗೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಎಷ್ಟೋ ಜನರು ಹೇಳ್ತಾರೆ, ನಾನು ಯೂಟ್ಯೂಬಲ್ಲೂ ನೋಡಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲೂ ನೋಡಿದ್ದೀನಿ, ಯಾವುದಾದ್ರೂ ಒಂದು ಆಯಿಲ್ ಕೊಟ್ಬಿಟ್ಟು ಈ ಆಯಿಲನ್ನು ಹಚ್ಚಿದ್ರೆ 7 ಡೇಸಲ್ಲಿ ಇಷ್ಟುದ್ದ ಇರೋ ಹೇರ್ ಇಷ್ಟುದ್ದ ಆಗುತ್ತೆ ಅಂತೆಲ್ಲ ತೋರಿಸ್ತಾರೆ. ಅದೆಲ್ಲ ನಿಜವಾಗ್ಲೂ ಸುಳ್ಳು, ನಮ್ಮನ್ನ ಬಕ್ರ ಮಾಡ್ಲಿಕ್ಕೆ ಹಂಗೆ ಹೇಳ್ತಾರೆ ಅಷ್ಟೇ. ಯಾವುದೇ ನೀವು ಆಯಿಲ್ ಹಾಕಿ ಎಂಥ ಪಂಡಿತರೇ ಮಾಡಿರಲಿ ಹೇರ್ ಆಯಿಲ್, ಸತತವಾಗಿ 1 ಮಂತ್ 2 ಮಂತ್ಸ್ ಬೇಕೇ ಬೇಕು ರಿಸಲ್ಟ್ ಕೊಡ್ಲಿಕ್ಕೆ. ನಿಜ 7 ಡೇಸಲ್ಲಿ ರಿಸಲ್ಟ್ ಕೊಡುತ್ತೆ. ಯಾವುದಕ್ಕೆ ಅಂತಂದ್ರೆ 7 ಡೇಸ್ 10 ಡೇಸಲ್ಲಿ ರಿಸಲ್ಟ್ ಕೊಡುವಂಥದ್ದು ಯಾವುದಕ್ಕೆ ಅಂತಂದ್ರೆ ಡ್ಯಾಂಡ್ರಫ್ಗೆ ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ರೂಟ್ ಬಂದು ನಮಗೆ ಸ್ಟ್ರಾಂಗ್ ಆಗುತ್ತೆ. ಸೊ ಗ್ರೋತ್ ಬಂದ್ಬಿಟ್ಟು ಲಿಟ್ಲ್ ಬಿಟ್ ಆಗುತ್ತೆ. ಒಂದು ಒನ್ ಮಂತಿಗೆ ಒಂದು ಇಷ್ಟುದ್ದ ಬೆಳೆಯುತ್ತೆ ಬಿಟ್ರೆ ಒನ್ ವೀಕ್ಗೆ ಇಷ್ಟುದ್ದ ಬೆಳೆಯುತ್ತೆ ಹೇಳೋದು ಅದೆಲ್ಲ ಸುಳ್ಳು. ಸೊ ನಾನು ಆ ರೀತಿ ಎಲ್ಲ ನಿಮಗೆ ಮಾಹಿತಿ ಎಲ್ಲ ಕೊಡಕ್ ಹೋಗಲ್ಲ. ಈ ಆಯಿಲನ್ನ ಹಚ್ಚಿ ಒನ್ ವೀಕಲ್ಲಿ ಇಷ್ಟುದ್ದ ಕೂದಲನ್ನ ಪಡೀರಿ ಅಂತೆಲ್ಲ ನಾನು ಮಾಹಿತಿ ಕೊಡಲ್ಲ. ಇರೋದನ್ನ ಹೇಳಿದ್ದೀನಿ. ಸತತವಾಗಿ ಕಂಟಿನ್ಯೂ ಆಗಿ ಈ ಆಯಿಲ್ನ ಹಾಕೊಂಡು ಹೋಗಿ, ಗುಡ್ ರಿಸಲ್ಟ್ ಸಿಗುತ್ತೆ. ಅದರಲ್ಲಿ ನಾನು ಬೇರೆ ವೀಳ್ಯದೆಲೆ, ಮದರಂಗಿ ಇದನ್ನೆಲ್ಲ ಹಾಕಿದ್ದೀನಿ. ಎಷ್ಟು ಕೂಲಾಗಿರುತ್ತೆ ನಮ್ಮ ತಲೆ ಅಂತಂದರೆ, ಒಬ್ಬೊಬ್ಬರಿಗೆ ಸಿಕ್ಕಾಪಟ್ಟೆ ಹೀಟ್ ಇರುತ್ತೆ, ಟೆನ್ಷನಿಗೆಲ್ಲ ಕಣ್ಣು ಉರಿ ಎಲ್ಲ ಇರುತ್ತೆ, ಅದೆಲ್ಲನೂ ನಿವಾರಣೆ ಆಗುತ್ತೆ. ಸೊ ಒಂದ್ಸಲ ನೀವು ಈ ರೀತಿ ಆಯಿಲ್ ತಯಾರು ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಕೂದಲನ್ನ ಮನೆಯಲ್ಲೇ ದಟ್ಟವಾಗಿ ಉದ್ದವಾಗಿ ಬೆಳೆಯೋ ಥರ ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ, ನೆಕ್ಸ್ಟ್ ಇದೇ ಥರ ವಿಡಿಯೋನ ಮಾಡಬೇಕು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಇನ್ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವ್ಲಾಗೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ bye, take care, love you all.